Kushtagi ಪಟ್ಟಣದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್‌ರವರ 137ನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಜಿಲ್ಲಾ ಪಂಚಾಯತ್ ಕೊಪ್ಪಳ, ತಾಲೂಕಾ ಆಡಳಿತ ಕುಷ್ಟಗಿ, ತಾಲೂಕಾ ಪಂಚಾಯತ್ ಕುಷ್ಟಗಿ, ರಾಜ್ಯ ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು, ಶಾಲಾ ಶಿಕ್ಷಣ ಇಲಾಖೆ ಕುಷ್ಟಗಿ ಇವರ ಸಹಯೋಗದಲ್ಲಿ ಕ್ರೈಸ್ಟ್ the king ಶಾಲೆಯಲ್ಲಿ ಆಯೋಜನೆಗೊಂಡಿದ್ದ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಸಮಾರಂಭದಲ್ಲಿ ಜಗದೀಶಪ್ಪ ಮೇಣೆದಾಳ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಕುಷ್ಟಗಿ ಇವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಈ ಸಂದರ್ಭದಲ್ಲಿ ಕುಷ್ಟಗಿ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ್ ಎಚ್ ಪಾಟೀಲ್, ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ಧೋಟಿಹಾಳ್, ಪುರಸಭೆ ಸದಸ್ಯೆ ಶ್ರೀಮತಿ ಇಮಾಂಬಿ ಕಲಬುರಗಿ, ಸರ್ಕಾರಿ ಪ್ರೌಢಶಾಲೆ ಆಂಗ್ಲ ಭಾಷಾ ಶಿಕ್ಷಕ ಬಸವರಾಜ್ ಹಂಚಲಿ, ನೌಕರರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ನಾಯಕ್, ವಿವಿಧ ಸಮಿತಿಗಳ ಅಧ್ಯಕ್ಷರುಗಳಾದ ನಿಂಗಪ್ಪ ಗುಣ್ಣಾಳ್, ನೀಲನಗೌಡ ಹೊಸಗೌಡ್, ಮಹಾದೇವಪ್ಪ ಗೊಣ್ಣಾಗರ, ನಿಂಗನಗೌಡ ಪಾಟೀಲ್, ಜಗದೀಶ್ ಸೂಡಿ, ಜ್ಞಾನಪ್ಪ ರಾಂಪೂರ, ಶ್ರೀಧರ ದೇಸಾಯಿ, ಶರಣಪ್ಪ ವಡ್ಡರ್, ನಾಗರಾಜ್ ನಿಡುಗುಂದಿ, ಹನೀಫ್ ಬಿಳೆಕುದುರೆ, ಶಿವಬಸಪ್ಪ ಕಡೆಮನಿ, ಪಂಪಪತ್ತಿ ಕೋರ್ಲಿ, ರಾಘಪ್ಪ ಶ್ರೀರಾಮ್, ನಾಗಪ್ಪ ಬಿಳಿಯಪ್ಪನವರ್, ಸೋಮನಗೌಡ ಪಾಟೀಲ್, ಶಿವಶಂಕರಪ್ಪ ಸಿಎಂ, ಬೀರಪ್ಪ ಕುರಿ, ಶಾಕೀರ್ ಬಾಬಾ, ಯಮನಪ್ಪ ಚೂರಿ, ವಿರೂಪಾಕ್ಷಪ್ಪ ಅಂಗಡಿ, ಶರಣಪ್ಪ ಹವಾಲ್ದಾರ್, ಗವಿಸಿದ್ದಪ್ಪ ನಾಗಲಿಕರ್, ಸಂಗನಗೌಡ ನಾಗೋಡ್, ಬಸವರಾಜ್ ಗುಡೂರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಕುಷ್ಟಗಿ ನಗರದ ಅತ್ಯಂತ ವಿಶ್ವಾಸಾರ್ಹ ವಾಹಿನಿಯಾದ GM News Kushtagi YouTube channel like ಮಾಡಿ, ಶೇರ್ ಮಾಡಿ ಹಾಗೂ ಆಲ್ ಬೆಲ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿರಿ. ಭೀಮಸೇನ್ ರಾವ್ ಕುಲಕರ್ಣಿ, GM News Kushtagi.
So ಇವತ್ತು ಬಹಳ ಹೆಮ್ಮೆ ಮತ್ತು ಖುಷಿ ವಿಚಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಈ ದೇಶ ಕಂಡಂತಹ ಸರ್ವಶ್ರೇಷ್ಠ ತತ್ವಜ್ಞಾನಿ, ದಾರ್ಶನಿಕ, ಎಲ್ಲ ಗುರುಗಳ ಗುರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯ ಒಂದು ಕಾರ್ಯಕ್ರಮ. ಆತ್ಮೀಯರೇ, ನಮ್ಮ ದೇಶದ ಅತ್ಯುನ್ನತ ಹುದ್ದೆ ರಾಷ್ಟ್ರಪತಿ ಹುದ್ದೆಯನ್ನ ಅಲಂಕರಿಸಿದಂತಹ ಸರ್ವಶ್ರೇಷ್ಠ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂತಹ, ಭಾರತ ರತ್ನ ಪ್ರಶಸ್ತಿ ಪಡೆದಿರತಕ್ಕಂತಹ ಶ್ರೇಷ್ಠ ಗುರು ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರು ಈ ಶಿಕ್ಷಣ ಕ್ಷೇತ್ರಕ್ಕೆ ಅಪಾರವಾದಂತಹ ಕೊಡುಗೆಯನ್ನು ನೀಡಿ ಶೈಕ್ಷಣಿಕವಾಗಿ ದೇಶವನ್ನ ಅಭಿವೃದ್ಧಿಯತ್ತ ಕೊಂಡೊಯ್ಯುವ ನಿಟ್ಟಿನಲ್ಲಿ ತಮ್ಮದೇ ಆದಂತಹ ಸಿದ್ಧಾಂತಗಳನ್ನ, ತತ್ವಗಳನ್ನ ನೀಡಿದಂತಹ ಕೀರ್ತಿ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು ಸಲ್ತದೆ ಅಂತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ದೇಶದ ಮತ್ತೋರ್ವ ಶ್ರೇಷ್ಠ ಶಿಕ್ಷಣ ತಜ್ಞರು, ದೀನ ದಲಿತರಿಗಾಗಿ ಶಿಕ್ಷಣ ಸಂಸ್ಥೆಗಳನ್ನ ಸ್ಥಾಪಿಸಿ ಸಮಾಜದಿಂದ ದೊರೆತಕ್ಕಂಥ ಎಲ್ಲ ವ್ಯಕ್ತಿಗಳಿಗೂ ಶಿಕ್ಷಣವನ್ನ ನೀಡಬೇಕು ಅಂತಕ್ಕಂತಹ ಒಂದು ದೃಢ ನಿರ್ಧಾರ ಮಾಡಿ ಈ ದೇಶದ ಹೆಣ್ಣು ಮಕ್ಕಳಿಗೆ ಎಲ್ಲಾ ರೀತಿಯ ಹಕ್ಕುಗಳನ್ನ ಪಡಿಬೇಕು ಅಂತಕ್ಕಂತಹ ಒಂದು ನಿಟ್ಟಿನಲ್ಲಿ ಹೋರಾಟವನ್ನ ನಡೆಸಿದಂತಹ ಸಾವಿತ್ರಿಬಾಯಿ ಫೂಲೆ ಅವರ ಒಂದು ಇವತ್ತು ಈ ಒಂದು ಶಿಕ್ಷಕರ ದಿನಾಚರಣೆಯ ನಿಮಿತ್ತವನ್ನ ನಾವು ಸ್ಮರಿಸಬೇಕಾಗ್ತದೆ ಅಂತಕ್ಕಂಥದ್ದು. ಆತ್ಮೀಯರೇ, ನಮ್ಮ ದೇಶದಲ್ಲಿ ಅತ್ಯುನ್ನತವಾದಂತಹ ಒಂದು ಯಾವುದಾದ್ರೂ ವೃತ್ತಿ ಇದ್ರೆ, ಒಂದು ಶ್ರೇಷ್ಠವಾದ ಯಾವುದಾದ್ರೂ ಒಂದು ಕಾರ್ಯ ಇದ್ರೆ ಅದು ಶಿಕ್ಷಕ ವೃತ್ತಿ ಅಂತಕ್ಕಂಥದ್ದು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀವಿ ಅಂತಕ್ಕಂಥದ್ದು. ಕಾರಣ ಇಷ್ಟೇ, ಸ್ವಾಮಿ ವಿವೇಕಾನಂದರು ಒಂದ್ ಕಡೆ ಹೇಳ್ತಾರೆ, Education is manifestation, reflection, it is divine ಅಂತ ಹೇಳ್ತಾರೆ ಅವರು. ಅಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಮಗುವಿನ ಅಂತರಾಳದಲ್ಲಿರ್ತಕ್ಕಂಥ ಒಂದು ಆತ್ಮಶಕ್ತಿ ಅಂತ ಹೇಳ್ತಾರೆ. ಆ ಆತ್ಮಶಕ್ತಿಯನ್ನ ಬಡಿದೆಬ್ಬಿಸುವಂಥದ್ದೇ ಶಿಕ್ಷಕರ ಕರ್ತವ್ಯ ಅಂತಕ್ಕಂಥದ್ದು. ಅಂದ್ರೆ ಒಬ್ಬ ವ್ಯಕ್ತಿಯನ್ನ, ಅಂದ್ರೆ ಏನೂ ಅರಿಯದ ವ್ಯಕ್ತಿಯನ್ನ ಶಿಕ್ಷಣ ನೀಡಿದಾಗ ಖಂಡಿತವಾಗಿ ಅದು ಒಂದು ಮೂರ್ತಿಯಾಗಿ ರೂಪುಗೊಳ್ಳುತ್ತದೆ ಅಂತಕ್ಕಂಥದ್ದು ಸ್ವಾಮಿ ವಿವೇಕಾನಂದರ ಅಭಿಪ್ರಾಯ ಅಂತಕ್ಕಂಥದ್ದು. ಆದ್ಮೇಲೆ ನಮ್ಮ ತಾಲೂಕಿನಲ್ಲಿ ನಮ್ಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ತಾಲೂಕಿನಲ್ಲಿ ಮತ್ತು ನಮ್ಮ ಜಿಲ್ಲೆ ಹಲವಾರು ಜನ ಶಿಕ್ಷಕರು ಹಗಲಿರುಳು ಸತತವಾಗಿ ಮಕ್ಕಳಿಗಾಗಿಯೇ ತಮ್ಮ ಜೀವನ ಮುಡಿಪಿಟ್ಟು ಕರ್ತವ್ಯ ನಿರ್ವಹಿಸ್ತಕ್ಕಂಥ ಒಳ್ಳೆಯ ಶಿಕ್ಷಕರು ನಮ್ಮ ತಾಲೂಕಿನಿದ್ದಾರೆ ಅಂತಕ್ಕಂಥದ್ದು. ಜಿಲ್ಲಾ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿಯನ್ನ ಪಡ್ಕೊಂಡಂತಹ ಉತ್ತಮ ಶಿಕ್ಷಕರು ನಮ್ಮ ತಾಲೂಕಲ್ಲಿ ಇದ್ದಾರೆ ಅಂತಕ್ಕಂಥದ್ದು. ನಮ್ಮ ಮುಂದಿರ್ತಕ್ಕಂಥ ಸವಾಲು ಒಂದೇ, ನಾವು ಹೆಚ್ಚಿನ ರೀತಿಯಲ್ಲಿ ವೃತ್ತಿ ಬದ್ಧತೆಯನ್ನು ತೋರಿಸಬೇಕಾಗಿದೆ ಅಂತಕ್ಕಂಥದ್ದು. ನಾವು ಶಿಕ್ಷಕರಾದವರು ಇವತ್ತು ಆಧುನಿಕ ಪ್ರಪಂಚಕ್ಕೆ ಹೊಂದಿಕೊಂಡು ತಂತ್ರಜ್ಞಾನ ಯುಗದಲ್ಲಿ ನಾವು ಮಕ್ಕಳನ್ನ ಶಾಲಾ ತರಗತಿಯಲ್ಲಿ ಯಾವ ರೀತಿಯಾಗಿ ಅವರನ್ನ ಮನಮುಟ್ಟುವಂತೆ ಪಾಠ ಮಾಡಬೇಕು ಅಂತಕ್ಕಂಥದ್ದು ನಾವು ಹೆಚ್ಚಿನ ರೀತಿಯಲ್ಲಿ ಬದಲಾವಣೆ ಆಗಬೇಕಾಗಿದೆ ಅಂತಕ್ಕಂಥದ್ದು. ಒಬ್ಬ ಶಿಕ್ಷಕರಾದವರು ಒಂದ್ ಕಡೆ ಹೇಳ್ತಾರೆ ಹಿರಿಯರು, ಮೂರು ಕ್ಷೇತ್ರವನ್ನು ಇಷ್ಟಪಡಬೇಕು ಅಂತಕ್ಕಂಥದ್ದು. ಒಂದು, ನಾವು ಯಾವ ವೃತ್ತಿಯಲ್ಲಿದ್ದೀವಿ ಆ ವೃತ್ತಿಯನ್ನ ಪ್ರೀತಿಸ್ಬೇಕಂತಕ್ಕಂಥದ್ದು. ಎರಡನೇದು, ನಾವು ಯಾವ ವಿಷಯವನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಆ ವಿಷಯದ ಬಗ್ಗೆ ನಮ್ಮ ಪ್ರೀತಿಯನ್ನು ಇರಬೇಕಂತಕ್ಕಂಥದ್ದು. ಹಾಗೆ ನಾವು ಬೋಧನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳ ಬಗ್ಗೆ ನಮಗೆ ಹೆಚ್ಚಿನ ಒಲವು ಮತ್ತು ಪ್ರೀತಿಯನ್ನು ಇರಬೇಕು ಅಂತಕ್ಕಂಥದ್ದು. ಈ ಮೂರು ಕಾರ್ಯಗಳನ್ನು ನಾವು ಖಂಡಿತವಾಗಿ ರೂಢಿಸಿಕೊಂಡಿದ್ದೆ ಆದ್ರೆ ನಮ್ಮ ವೃತ್ತಿ ಬದುಕು ಅತ್ಯಂತ ಪವಿತ್ರ ಅಂತಕ್ಕಂಥದ್ದು ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ ಅಂತಕ್ಕಂಥದ್ದು. ಈ ಮೂರು ಮಾಡಿದ್ರೆ ಸಾಕು, ಖಂಡಿತವಾಗಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ, ನಮ್ಮ ರಾಜ್ಯ ಶೈಕ್ಷಣಿಕವಾಗಿ ನಾವು ಅಭಿವೃದ್ಧಿಯನ್ನು ಪಡಿಸುವುದು ನಮ್ಮ ಬದ್ಧತೆ ಬಹಳ ಮುಖ್ಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅಂತಕ್ಕಂಥದ್ದು. ಆತ್ಮೀಯರೇ, ಒಂದು ಕಡೆ ಇವತ್ತು ಮೊನ್ನೆ ಸಾಹೇಬರು ಒಂದು ಪುಸ್ತಕನೇ ಬಂತು, ಬಿಳಿಗಿರಿ ಕೃಷ್ಣಶಾಸ್ತ್ರಿ ಅವರು ಅವರಿಗೆ ಒಂದು ಪುಸ್ತಕವನ್ನು ನೀಡಿರುವಂತಕ್ಕಂಥದ್ದು. ಅದರಲ್ಲಿ ಒಂದ್ ಕಡೆ ಬರ್ತದೆ, ಅವರ ಬರೆದಂತ ಮರೆಯಲಾಗದೆ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಒಬ್ಬ ಶಿಕ್ಷಕರ ವೃತ್ತಿ ಬದ್ಧತೆ ಬಗ್ಗೆ ಬಹಳ ಅದ್ಭುತವಾಗಿ ಆ ಪುಸ್ತಕದಲ್ಲಿ ಬರೆದಿದ್ದಾರೆ ಅಂತಕ್ಕಂಥದ್ದು. ನಮ್ಮ ವೃತ್ತಿ ಬದ್ಧತೆ ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ನಾನು ಒಂದ್ ನಿಮಿಷ ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ. ಏನಂದ್ರೆ, ಒಬ್ಬ ಮೇಷ್ಟ್ರು ಒಂದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಆ ಶಾಲೆಗೆ ನಮ್ಮ ಜಿಲ್ಲಾ ಮತ್ತು ತಂಡ ಅಥವಾ ತಾಲೂಕಿನ ಏನು ನಾವು ಸಬ್ಜೆಕ್ಟ್ ಇನ್ಸ್ಪೆಕ್ಟರ್ ಅಥವಾ ಇನ್ಸ್ಪೆಕ್ಟರ್ಗಳು ಅಂತ ಹೇಳ್ತೀರಿ, ಆ ರೀತಿಯಾಗಿ ಒಂದು ಸಂದರ್ಭ ಅವರ ಶಾಲೆಗೆ ಏನಾಗ್ತದೆ, ಇನ್ಸ್ಪೆಕ್ಷನ್ ಬರ್ತಾರೆ ಅಂತಕ್ಕಂಥದ್ದು. ಆ ಬರ್ತೀನಿ ಅಂತ ಮೊದಲೇ ಹೇಳಿರ್ತಾರೆ, ನಿಮ್ಮ ಶಾಲೆಯಿಂದ ಸಂದರ್ಶನ ಮಾಡ್ತೀವಿ, ನಾವು ತಪಾಸಣೆ ಮಾಡ್ತೀವಿ ಅಂತ ಹೇಳಿರ್ತಾರೆ. ಆ ಮೇಷ್ಟ್ರು ಅದಕ್ಕೆ ಸಿದ್ಧವಾಗಿರ್ತಾರೆ. ಅದೇ ರೀತಿಯಾಗಿ ಇನ್ಸ್ಪೆಕ್ಟರ್ ಶಾಲೆಗೆ ಬರ್ತಾರೆ. ಬಂದು ಶಾಲೆಯಲ್ಲಿ ಸೀದಾ ಕ್ಲಾಸ್ ರೂಮ್ಗೆ ಹೋಗ್ತಾರೆ. ಕ್ಲಾಸ್ ರೂಮ್ಗೆ ಹೋಗ್ಬಿಟ್ಟು ಅವರು ಎಲ್ಲಾ ತರಗತಿಯನ್ನು ವೀಕ್ಷಣೆ ಮಾಡ್ತಾರೆ. ಮಕ್ಕಳೆಲ್ಲ ಚೆನ್ನಾಗಿ ಕಲ್ತಿದ್ದಾರೆ, ಓದಿಸ್ತಾರೆ, ಚೆನ್ನಾಗಿ ಮಕ್ಕಳು ಓದ್ತಾ ಇದ್ದಾವೆ, ಎಲ್ಲವನ್ನ ಬರ್ಸಿದ್ರು ಒಂದಿಷ್ಟು, ಅದಕ್ಕೂ ಮಕ್ಕಳು ಬಹಳ ಉತ್ತಮವಾಗಿ ಪ್ರತಿಕ್ರಿಯೆ ನೀಡಿಸಿದ್ರು. ಅದಾದ್ಮೇಲೆ ಕಚೇರಿಯಲ್ಲಿ ಕೂತ್ಕೊಳ್ತಾರೆ. ಕೂತ್ಕೊಂಡು ಅವರ ಎಲ್ಲ ಹಣಕಾಸಿನ ಒಂದು ವಿಚಾರಗಳನ್ನ ಚೆಕ್ ಮಾಡ್ತಾರೆ. ಅವೆಲ್ಲವನ್ನ ಮನೆಗೆ ಹೋಗ್ತಿದ್ರೆ ದಯವಿಟ್ಟು ನನಗೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥದ್ದು ಆ ಇನ್ಸ್ಪೆಕ್ಟರ್ಗೆ, ಅಲ್ಲಿರ್ತಕ್ಕಂಥ ಊರಿನವರಿಗೆ, ಹಾಗೆ ಊರಿನ ಪಟೇಲರಿಗೂ, ಅಲ್ಲಿರ್ತಕ್ಕಂಥ ಶಿಕ್ಷಕರು ಎಲ್ರಿಗೂ ಅವರು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಅಂತಕ್ಕಂಥದ್ದು. ಆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವ್ರೇನ್ ಹೇಳ್ತಾರೆ, ಕೊನೆಯದಾಗಿ ಇನ್ಸ್ಪೆಕ್ಟರ್ ಮುಂದೆ ಬಂದು ಕೈ ಮುಗಿದು ಹೇಳ್ತಾರೆ, ಸರ್ ದಯವಿಟ್ಟು ನಾನು ಇವತ್ತು ರಜೆ ಹಾಕ್ಬೇಕಾಗಿತ್ತು, ನಾನು ಆದ್ರೆ ನಾನೇನ ನೀವು ಬರ್ತೀರಿ ಅಂತ ಉದ್ದೇಶಪೂರ್ವಕವಾಗಿ ನಾನು ರಜೆ ಹಾಕಿದ್ರೆ ನಾನೇನೋ ಕರ್ತವ್ಯದಲ್ಲಿ ಲೋಪ ಮಾಡಿದ್ದೀನಿ, ಯಾವುದೋ ಒಂದು ಭ್ರಷ್ಟಾಚಾರ ಮಾಡಿದ್ದೀನಿ, ಅಥವಾ ಯಾವ್ದೋ ಮಕ್ಕಳು ಸರಿಯಾಗಿ ಕೆಲಸಿಲ್ಲ ಅಂತಕ್ಕಂಥ ಅಪವಾದ ನನ್ನ ಮೇಲೆ ಬರ್ತದೆ. ಸೊ ಹಾಗಾಗಿ ನಾನು ಬರಬೇಕಾಯ್ತು. ಕಾರಣ ಇಷ್ಟ, ನಾನು ಯಾಕೆ ಈ ಮನೆಗೆ ಹೋಗ್ಬೇಕಂದ್ರೆ ಇವತ್ತು ನನ್ನ ತಾಯಿ ಬೆಳಗಿನ ಜಾವ ಅವರು ಮರಣವನ್ನ ಹೊಂದಿದ್ದಾರೆ. ಸೊ ಹಾಗಾಗಿ ನಾನು ಅಲ್ಲಿಗೆ ಹೋಗ್ಬೇಕಾಗಿದೆ ಸರ್. ಬೇಕು ನಾನು ಜಾಸ್ತಿ ಮಾತಾಡದೆ ಪ್ರಾಸ್ತಾವಿಕವಾಗಿ ಏನ್ ಭಾಷಣ ಮಾಡಕ್ಕಂತ ಅಂತಕ್ಕಂಥ ಒಂದು ಕನ್ಸರ್ನ್ ಇಷ್ಟೇ, ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಇದೆ, ನನ್ನೆಲ್ಲ ಆತ್ಮೀಯ ಶಿಕ್ಷಕ ಬಂಧುಗಳಲ್ಲಿ ರಿಕ್ವೆಸ್ಟ್ ಇಷ್ಟೇ, ನಮ್ಮಲ್ಲಿ ವೃತ್ತಿಬದ್ಧತೆ ಹೆಚ್ಚಾಗಬೇಕು ಅಂತಕ್ಕಂಥದ್ದು. ಆ ವೃತ್ತಿಬದ್ಧತೆ ಇದ್ದಾಗ ಮಾತ್ರ ನಾವು ಏನಾದರೂ ಬದಲಾವಣೆ ಮಾಡಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಪ್ರಾಸ್ತಾವಿಕವಾಗಿ ಒಂದಿಷ್ಟು ವಿಚಾರನ ಹಂಚಿಕೊಳ್ಳೋಕೆ ಅವಕಾಶ ಮಾಡಿಕೊಂಡ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ನಮಸ್ಕಾರ.
ಸಂಕ್ಷಿಪ್ತವಾಗಿ ಪ್ರಾಸ್ತಾವಿಕ ನುಡಿಗಳನ್ನ ಆಡಿರ್ತಕ್ಕಂಥ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತುಂಬ ಹೃದಯದ ಅಭಿನಂದನೆಗಳು.